ಬೆಳ್ಳಕ್ಕಿ ನರ್ಸಿಂಗ್ ಹೋಮ್ ಬಗ್ಗೆ ಹೇಳೋದಾದ್ರೆ ಸರ್.
ಓ, ವೆರಿ ನೈಸ್.
ಆ್ಯಕ್ಚುಲಿ ಅದು ತುಂಬ ನನಗೂ ಹತ್ರನೇ ಸರ್ ಅದು. ಆ್ಯಕ್ಚುಲಿ ಆಮೇಲೆ ಹೇಳ್ತೀನಿ ಯಾಕೆ ಅಂತ.
ಹೆಂಗೆ?
ಬೆಳ್ಳಕ್ಕಿ ನರ್ಸಿಂಗ್ ಬಗ್ಗೆ ನೀವು ಹೇಳಿ, ನಾನು ಆಮೇಲೆ ಬರ್ತೀನಿ. ಆ ಶೂಟಿಂಗ್ ಸೆಟ್ ಆಗಿರ್ಬೋದು, ನಮ್ಮ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಆಗಿರ್ಬೋದು, ಆ ಪ್ಲೇಸ್ ಆ್ಯಕ್ಚುಲಿ ಶೂಟಿಂಗ್ ಪ್ಲೇಸ್ ಆಗಿರ್ಬೋದು.
ಹ್ಞೂ Bellakki nursing home, my god, ತುಂಬ ವರ್ಷಗಳ ನಂತರ ನೀವು ಏನೋ ಹಾಸ್ಪಿಟ್ಲ್ ಹೆಸರು ನಂಗೆ ಜ್ಞಾಪಿಸಿದ್ರಿ.
ಸೊ
ಅದು ಇಷ್ಟಕಾಮ್ಯ ಸಿನಿಮಾ ಅದು.
ಎಸ್, ಹೌದು.
ಡಾಕ್ಟರ್ ಆಕರ್ಷ್ ಅವರ ಹಾಸ್ಪಿಟ್ಲ್ ಹೋಗುವಂಥ ಹಾಸ್ಪಿಟ್ಲ್ ಹೆಸರು ಬಂದು Bellakki nursing home.
Okay
First actually ಒಂದು ದೊಡ್ಡ ಸಿನಿಮಾ ನನ್ನ ಕರಿಯರ್ಲಿ ಕರಿಯರಲ್ಲಿ ಸೀರಿಯಲ್ ಮಾಡಿದ್ದೆ ನಾನು. ಮಾಡಿಕೊಂಡು ನನಗೆ ಆಫರ್ ಬಂದಿದ್ದು ಅದು. ಆ್ಯಂಡ್ ಫಸ್ಟ್ ಓಪನಿಂಗೇ ಕೊಪ್ಪಲ್ಲಿ ಶೂಟಿಂಗು. ಕೊಪ್ಪಲ್ಲಿ ಆ್ಯಕ್ಚುಲಿ ಅದು ಬೆಳ್ಳಕ್ಕಿ ನರ್ಸಿಂಗ್ ಹೋಮ್ ಏನು ಗೊತ್ತಾ, ಅದು ಅದೊಂದು ಗೌರ್ಮೆಂಟ್ ಸ್ಕೂಲ್. ಅದು ಗೌರ್ಮೆಂಟ್ ಸ್ಕೂಲ್ ಬ್ಯಾಕ್ ಸೈಡಲ್ಲಿ ಒಂದು ಚಿಕ್ಕ ಸೆಟ್ ಥರ ಕಣ್ ಇದು ಆ್ಯಡ್ ಅಟ್ಯಾಚ್ ಮಾಡಿದ್ರು ಆ ಹಾಸ್ ಆ ಸ್ಕೂಲ್ಗೆ ಅಟ್ಯಾಚ್ ಮಾಡಿ ಮಾಡಿರುವಂಥ ಒಂದು ಹಾಸ್ಪಿಟ್ಲ್ ಅದು.
ಓಕೆ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಓಕೆ.
ಬ್ಯೂಟಿಫುಲ್ಲಾಗಿ ಮಾಡಿದರು, ಭಾಳ ಚೆನ್ನಾಗಿತ್ತು. Beautiful experience. Forty nine days ನಾವು ಮಾಡಿದ್ವಿ ಆ ಸಿನಿಮಾನ ಇಷ್ಟಕಾಮ್ಯನ. ಕತೆ ಆಗಿರ್ಬೋದು, Nagathihalli Chandrashekhar sir, I mean ಅವರು
seriously ಅವರು ಎಲ್ಲ ಸಿನಿಮಾದಲ್ಲೂ ಏನಾದರೂ ಒಂದು ವೆರೈಟಿ ಹುಡುಕ್ತಾ ಇರ್ತಾರೆ. ಮತ್ತು ಕನ್ನಡ ಗೌರ್ಮೆಂಟ್ ಸ್ಕೂಲ್ ಮಾತ್ರ ಬಿಟ್ಕೊಡಲ್ಲ ಅವರು, ಮತ್ತು ನಮ್ಮತನ ಬಿಟ್ಕೊಡಲ್ಲ ಕನ್ನಡ ಅನ್ನೋದು.
ಹ್ಞೂ ಹ್ಞೂ ಅವು ಖಂಡಿತ ಹೌದು. ಅಂದರೆ ಅಂದರೆ ರೂಟ್ಸ್ ಹೋಗ್ತಾರೆ ಅವರು, ಕಂಪ್ಲೀಟ್ ಕಂಪ್ಲೀಟ್ ರೂಟ್ಸ್ ಹೋಗ್ತಾರೆ.
ಹ್ಞೂ
ಆಮೇಲೆ ಮೋಸ್ಟ್ಲಿ ಒಂದು ನಾವೆಲ್ ಇರ್ಬೋದು ಅಥವಾ ಅವ್ರದ್ದೇ ಯಾವುದೋ ಬರೆದಿರುವಂಥ ಕಥೆನ ತೊಗೊಂಡು ಸಿನಿಮಾ ಮಾಡ್ತಾರೆ.
ಹೌದು ಹೌದು
ಆ್ಯಂಡ್ ನನಗೊಂದು ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನಮ್ಮ ನಿರ್ಮಾಪಕರಿಗೂ thanks ಹೇಳಬೇಕು ನಾನು. ವೆಲ್, ಅದೃಷ್ಟ ಮಾಡಿದ್ದೀನಿ ನಾನು ಆ್ಯಕ್ಚುಲಿ. ನನ್ನ ಕರಿಯರ್ ಗ್ರಾಫ್ ತೆಗೆದು ನೋಡಿದಾಗ ತುಂಬ ಒಳ್ಳೆ ಜನಗಳ ಜೊತೆ ಕೆಲಸ ಮಾಡಿದ್ದೀನಿ, ಕೆಲಸ ಮಾಡ್ತಿದ್ದೀನಿ ಕೂಡ ಇವಾಗ.
ಹೌದು. ಓಕೆ, ನಾಗತಿಹಳ್ಳಿ ಚಂದ್ರಶೇಖರ್ ಅಂದರೆ ಏನೋ ಡಿಫ್ರೆಂಟ್ ಅಂದರೆ ನಾವೆಲ್ಲ ನೋಡಿದ್ದೀವಿ, ಫಿಲಮ್ ನೋಡಿ ನಾವು ತಿಳ್ಕೊಂಡಿರ್ತೀವಿ. ಆದರೆ ನಿಮಗೆ ಶೂಟಿಂಗ್ ಸೆಟ್ಟಲ್ಲಿ ತುಂಬ ನಿಮಗೂ ಅದು ತುಂಬ ಹತ್ರದಿಂದ ಕಾಣಿಸಿರ್ತಾರೆ, ತುಂಬ ಹತ್ರದಿಂದ ನೋಡ್ತೀವಿ ಅವ್ರ ಸ್ಕಿಲ್ಸ್ ಆಗಿರ್ಬೋದು, ಅವ್ರ ಡೈರೆಕ್ಷನ್ ರೀತಿ, ಆ ಸ್ಕ್ರಿಪ್ಟ್ ಬರೆಯೋ ರೀತಿ ಎಲ್ಲ ನೋಡ್ತೀವಿ.
ಹ್ಞೂ ಹ್ಞೂ
ಸೊ ಅವ್ರಿಗೆ ನಿಮ್ಮ ಜೊತೆ ಅವರ ಮೂಮೆಂಟ್ ಹೆಂಗಿತ್ತು?
ಏ ಸು ನಾ ಆ್ಯಕ್ಚುಲಿ ಅದೇ ಜನಕ್ಕೇನೆಂದರೆ ಅವ್ರು ತುಂಬ ಸ್ಟ್ರಿಕ್ಟು, ಅಯ್ಯೋ ಅವರು ಹಿಟ್ಲರು ಹಾಗೆ ಹೀಗೆ ಅಂತ.
ಹಾಂ
But no, fantastic human being, ತುಂಬ ಹಾರ್ಡ್ ವರ್ಕಿಂಗ್ ಹ್ಯೂಮನ್ ಬೀಯಿಂಗ್. ಆ ಥರ ಒಂದು ಉತ್ಸಾಹ ಆ ವಯಸ್ಸಿಗೆ ಮೆಚ್ಚಲೇಬೇಕು. ನಾನು ನೋಡಿಲ್ಲ ನಿಜವಾಗ್ಲೂ. ನನಗೇ ಸುಸ್ತಾಗತ್ತೆ ಕೆಲವೊಂದು ಸಲ, ಅಯ್ಯೋ ಹೋಗಪ್ಪ ಯಾರು ಮಾಡ್ತಾರೆ ಇವತ್ತು ಸ್ವಲ್ಪ ಬ್ರೇಕ್ ತೊಗೊಂಬಿಡೋಣ ಅಂತ ಅನಿಸುತ್ತೆ.
ಹಾಂ
ಕೆಲ್ಸಕ್ಕೆ ಹೋಗ್ತೀವಿ, ಅದು ಬೇರೆ ವಿಷಯ. ಬಟ್ ಅವರು ಆ ವಯಸ್ಸಲ್ಲಿ ಏನು ಮಾಡೋ ಅಂದರೆ ಹೆಂಗಿತ್ತು ಅಂದರೆ forty nine days continuous schedule, ಎಲ್ಲೂ ಬ್ರೇಕ್ ಇಲ್ಲ ನಮಗೆ.
ಓಕೆ
ಅವರು ಅಂದರೆ ಈಗ ನಮ್ದು ಓಕೆ, ನಾವು ಯಂಗ್ಸ್ಟರ್ಸು, ನಾವು ಮ್ಯಾನೇಜ್ ಮಾಡ್ತೀವಿ.
ಹ್ಞೂ
ಬಟ್ ಅವ್ರ ಏಜ್ಗೆ ಅವ್ರು ಬ್ರೇಕ್ ತೊಗೋಬೇಕಂತ ಅನಿಸೇ ಅನಿಸುತ್ತೆ, ಬಟ್ ತೊಗೊಂಡಿಲ್ಲ.
ಎಸ್
ಆಮೇಲೆ ಅವ್ರು ಹೆಂಗೆ ಗೊತ್ತಾ, ಇಡೀ ತಂಡ ನಿದ್ದೆ ಮಾಡಿದ್ಮೇಲೆ ಅವ್ರು ನಿದ್ದೆ ಮಾಡೋದು.
ಹ್ಞೂ
ತಂಡ ಎದ್ದೊಳಕ್ಕಿಂತ ಮುಂಚೆ ಫಸ್ಟ್ ಅವರೇ ಬಂದು ಎಲ್ಲರಿಗೂ ತಟ್ಬಿಟ್ಟು ಎದ್ದೊಳಿ ಮಕ್ಕಳ, ಎದ್ದೊಳಿ ಎದ್ದೊಳಿ ಅಂತ ತಟ್ಬಿಟ್ಟು ಎಬ್ಬರಿಸೋರು.
ಓಕೆ ಹ್ಞೂ
I think it's fantastic energy ಆ ಮನುಷ್ಯನಿಗೆ. ಅಂದರೆ ಅವ್ರಿಗೆ ಈಗ ನನಗೆ ಎಷ್ಟೇ ವಯಸ್ಸಾಗಿ ಮುಂದೆ ಏನೇ ಆದರೂ ನಾನು ನನ್ನ ಮಕ್ಳಿಗಿರ್ಬೋದು ಅಥವಾ ಯಾರೇ ಇಂಟರ್ವ್ಯೂ ಮಾಡಿದ್ರು ಈ ಒಂದು ಸಿನಿಮಾ ಮಾಡಿದ್ದೀನಿ ಅವ್ರ ಜೊತೆ ಅಂತ ಹೇಳ್ಕೊಳಕ್ಕೆ ಬಹಳ ಹೆಮ್ಮೆ, ಬಹಳ ಖುಷಿ.
ಓಕೆ
ಅಂದರೆ ತುಂಬ ಕಮ್ಮಿ ಜನಕ್ಕೆ ಈ ಒಂದು ಅವಕಾಶ ಸಿಗತ್ತೆ. ಅಂದರೆ ಬ್ಯೂಟಿಫುಲ್ ಸಿನಿಮಾ ಇಷ್ಟಕಾಮ್ಯ. ಈಗ ಯಾರೇ ನನ್ನ ಮಗ ದೊಡ್ಡವನಾದ್ಮೇಲೆ ಅಪ್ಪ ಏನು ಮಾಡಿದ್ಯಾ, ಒಂದು ಒಳ್ಳೆ ಸಿನಿಮಾ ತೋರಿಸು ಅಂದರೆ ನಾನು ಇಷ್ಟಕಾಮ್ಯ ತೋರಿಸ್ತೀನಿ ಅವ್ರಿಗೆ.
ಓಕೆ
ಅಂದರೆ ನಂದು ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಆ ಸಿನಿಮಾ. ಆ್ಯಂಡ್ ಅದಕ್ಕೆ ಎಲ್ಲದಕ್ಕೂ ಕ್ರೆಡಿಟ್ಸ್ ಹೋಗಬೇಕಾಗಿರೋದು ನಮ್ಮ ಮೇಷ್ಟ್ರಿಗೆ.
ಮೇಷ್ಟ್ರು.
ಆ್ಯಂಡ್ ಅವ್ರು ನಿಜವಾಗ್ಲೂ ಅಂದ್ಕೊಂಡಿರೋ ಥರ ಸ್ಟ್ರಿಕ್ಟೇ ಅಲ್ಲ ಅವರು. ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಇನ್ಫ್ಯಾಕ್ಟ್ ಅವರು ನನ್ನ ಇನ್ನ ಇನ್ನೂ ಮಾಡು ವಿಜಯ್, ಹಾಗೆ ಮಾಡು, ಫ್ರೀ ಬಿಟ್ಬಿಡ್ತಾರೆ.
ಯಾ,
ಯಾವತ್ತು
ನೀವು ಸೆಲೆಕ್ಟ್ ಆಗಿದ್ದು ಹೇಗೆ ಸರ್ ಆ ಸ್ಕ್ರಿಪ್ಟಿಗೆ? ಇಷ್ಟಕ್ಕ?
ಅವ್ರ ಅವ್ರನ್ನೇ ಕೇಳಬೇಕು ನೀವು.
ಓಕೆ, ಏನಾದರೂ ಓಕೆ,
ಏನಿಲ್ಲ, ಒಂದು ಕಾಲ್ ಬಂತು ಈ ಥರ ವಿಜಯ್ ನಿನ್ನ ಮೀಟ್ ಮೀಟ್ ಮಾಡಬೇಕು ಅಂತ ಅವ್ರ ಅವ್ರ ಮ್ಯಾನೇಜರ್ ಕಡೆಯಿಂದ.
ಆ ಮೂಮೆಂಟ್ ಹೆಂಗಿತ್ತು ಸರ್?
ನನಗೆ ನಂಬಲಿಲ್ಲ ನಾನು
ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ನನಗೆ ಮಾಡಿದ್ದಾರೆ ಅಂದರೆ?
ನಾನು ನಮ್ ನಿಜವಾಗ್ಲೂ ನಂಬಲಿಲ್ಲ.
ಓಕೆ
ನಾನು ನಂಗೆ ಡೌಟ್ ಇತ್ತು, ಏನು ಹೇಳ್ತೀರ ಸರ್ ನಿಜವಾಗ್ಲೂ ಅಂತ. ಇಲ್ಲಪ್ಪ ನಿಜವಾಗ್ಲೂ ಒಂದ್ಸಲ ಆಫೀಸಿಗೆ ಬಂದು ಡೌಟಲ್ಲೇ ಹೋದೆ ನಾನು.
ಓಕೆ
ಇನ್ಫ್ಯಾಕ್ಟ್ ನಾನು ಊರಲ್ಲಿ ಇರಲಿಲ್ಲ ಅವಾಗ. ನನ್ನ ತಾ ನಾನು ನನ್ನ ತಾಯಿ ಇಬ್ಬರು ಒಟ್ಟಿಗೆ ಹೋಗಿ ಕುತ್ಕೊಂಡು ಅವ್ರು ನನ್ನ ನೋಡಿದಾಗ, ಓ ಇದು ನಿಜವಾ ನಿಜವಾದ ಇದು, I mean ನಿಜವಾದ ಕಾಲು, ಪ್ರ್ಯಾಂಕ್ ಕಾಲಲ್ಲ.
ಹ್ಞೂ ಓಕೆ
ಸೊ ಫ್ಯಾಂಟಾಸ್ಟಿಕ್ ಫೀಲಿಂಗ್. ಅಂದರೆ ಯಾರಿಗೇ ಆಗಲಿ ಅವ್ರ ಕರಿಯರಲ್ಲಿ ಕೆಲವೊಬ್ಬರು ನಿರ್ದೇಶಕರಂತ ಇರ್ತಾರೆ, ಅವ್ರ ಜೊತೆ ಕೆಲಸ ಮಾಡಿದಾಗ ಎಲ್ಲೋ ಒಂದು ಕಡೆ ಸಾರ್ಥಕತೆ ಇರುತ್ತಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ಅಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಅಮೆರಿಕ ಅಮೆರಿಕ ನೋಡಿದ್ದು ಸಿನಿಮಾ, ಆಮೇಲೆ ನನ್ನ ಪ್ರೀತಿಯ ಹುಡುಗಿ, ಆಮೇಲೆ ಪ್ಯಾರಿಸ್ ಪ್ರಣಯ, ಈ ಥರ ಸಿನಿಮಾಗಳು.
ಯಾ, ಹೌದು, ಪ್ಯಾರಿಸ್ ಪ್ರಣಯ.
nagatihalli Chandrashekhar ಅನ್ ಅದೊಂದು ಆಸೆ ಇರುತ್ತೆ. ಆಮೇಲೆ ಅದೇ ಹೇಳಿದ್ನಲ್ಲ, ಭಗವಂತ ಎಲ್ಲ ಒಂದು ಕಡೆ ನನ್ನ ಮೇಲೆ ಹಿಂಗೆ ಕೈ ಇಟ್ಟಿದ್ದಾನೆ, ಯೋಚನೆ ಮಾಡ್ಬೇಡಕಂದ, ನಾನಿದ್ದೀನಿ.
ಓಕೆ,
ಸೊ ಈ ಥರ ಕೆಲವೊಂದು ಪ್ರಾಜೆಕ್ಟ್ಗಳು ಬಂದಾಗ ಅನ್ಸುತ್ತೆ ಭಗವಂತ ನನ್ನ ಜೊತೆ ಇದ್ದಾನೆ, ಯಾವುದೇ ಗಾಡ್ ಫಾದರ್ ಇಲ್ಲ, ಯಾವುದೇ ಸಪೋರ್ಟ್ ಇಲ್ಲ, it's basically merit.
ಹೌದು. ಸೊ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಆ ಒಂದು ಸೆಟ್ ಹಾಕಿರ್ತಾರಲ್ವ ಬೆಳ್ಳಕ್ಕಿ ನರ್ಸಿಂಗ್ ಹೋಮ್, ಅಲ್ಲೆಲ್ಲ ಬರ್ಡ್ಸ್ಗಳದ್ದೇ ಒಂದು ಪೇಂಟಿಂಗ್ಸ್ ಹಾಕಿರ್ತಾರೆ. ಸೊ because ಅಲ್ಲಿ ಅದು ಕುವೆಂಪು ಅವ್ರ ಪ್ಲೇಸ್ ಆಗಿರೋದ್ರಿಂದ ಪೂರ್ಣಚಂದ್ರ ತೇಜಸ್ವಿ ಅವರು ಫೋಟೋಗ್ರಫಿ ಸಖತ್ತಾಗಿ ಮಾಡ್ತಾರೆ ಬರ್ಡ್ಸ್ ಎಲ್ಲನೂ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರದ್ದು ಅದನ್ನೇ ಒಂದು ಗ್ಯಾಲರಿನೂ ಮಾಡಿದ್ದಾರೆ.
ಹೌದು.
ಸೊ ಅಲ್ಲಿರೋ ಬರ್ಡ್ಸ್ಗಳನ್ನೇ ಸ್ವಲ್ಪ ಅವರು ಅಲ್ಲೇ ವಾಲಲ್ಲಿ ಹಾಕಿರೋದು ಒಂದು ಬ್ಯೂಟಿಫುಲ್ ಆ್ಯಂಡ್ ಸ್ಪೆಷಲ್ ಅಂತಲೇ ಹೇಳ್ಬೋದು.
ಹ್ಞೂ ನಿಮಗೇನು ಕನೆಕ್ಷನ್ ನೀವು ಹೇಳಿಲ್ಲ ನನಗೆ.
ಹಾಂ, ಅದೇ ಹೇಳಕ್ಕೆ ಬರ್ತಾ ಇದ್ದೀನಿ. ಸೊ ಬರ್ಡ್ಸ್ ಹಾಕಿರ್ತಾರೆ, ಅಲ್ಲಿ ಒಂದು ಬರ್ಡ್ ಇದೆ.
ಹ್ಞೂ
ಸೊ ನರ್ಸಿಂಗ್ ಹೋಮಲ್ಲಿ ಆ ಬರ್ಡ್ ನಾನೇ ಡ್ರಾ ಮಾಡಿದ್ದು, ನಾನೇ ಪೇಂಟಿಂಗ್ ಮಾಡಿದ್ದು, ನಾಗತಿಹಳ್ಳಿ ಚಂದ್ರಶೇಖರ್ ಗಿಫ್ಟ್ ಮಾಡಿದ್ದು.
ಹೌದಾ?
ನಮ್ಮ ಸ್ಕೂಲಿಗೆ ಅವ್ರು ಬಂದಿದ್ದರು. ಸೊ ನಾನು ನೀವು ಹೇಳಿದ್ರಲ್ಲ ತುಂಬ ಸ್ಟ್ರಿಕ್ಟ್ ಅವರು ಹಂಗೆ ಅಂದ್ಕೊಂಡಿದ್ದೆ.
ಹ್ಞೂ
ನನಗೆ ನಾಗತಿಹಳ್ಳಿ ಚಂದ್ರಶೇಖರ್ ಅಂದರೆ ಹೇಳ್ಬೇಕಂದ್ರೆ ಸೀರಿಯಸ್ಲಿ ನನಗೆ ಗೊತ್ತಿಲ್ಲ ಅವ್ರು ಅವಾಗ ನನ್ನ school days eight or ninth ಸ್ಟ್ಯಾಂಡರ್ಡಲ್ಲಿ two thousand fifteen ಅನಿಸುತ್ತೆ, ಫಿಲಮ್ ಸ್ಟಾರ್ಟ್ ಆಗಿ ಮುಂಚೆ.
ಹ್ಞೂ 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 ಹ್ಞೂ
ನನಗೆ ನಾಗತಿಹಳ್ಳಿ ಚಂದ್ರಶೇಖರ್ ಡೈರೆಕ್ಟ್ರ್ ಅಂದಿದ್ರಲ್ಲ, ಓಕೆ ನಾನು ಡೈರೆಕ್ಟ್ರಿಗೆ ಗಿಫ್ಟ್ ಮಾಡಬೇಕು ಅಂತ ನಾನೇ ಪೇಂಟ್ ಮಾಡಿ, ಅದು ಪೂರ್ಣಚಂದ್ರ ತೇಜಸ್ವಿ ಅವರು ಬುಕ್ಕಿಂದನೇ ಸೆಲೆಕ್ಟ್ ಮಾಡಿ ಅವ್ರ ಫೋಟೋಗ್ರಫಿನ ನಾನು ಪೇಂಟ್ ಮಾಡಿದ್ದೆ. ನನಗೆ ನಾಗತಿಹಳ್ಳಿ ಚಂದ್ರಶೇಖರ್ ಗೊತ್ತಿಲ್ಲ ಹೆಂಗೆ ಏನು ಅಂತ, ಫಸ್ಟ್ ಚಿಕ್ಕವ್ರು ಇರ್ತೀವಿ ಅವಾಗ.
ಹ್ಞೂ
ಸೊ ನಮ್ಮದು ಫಸ್ಟ್ ಗ್ಯಾಲ್ರಿಲಿ ಹಾಕಿರ್ತೀವಿ ಒಂದು ಒಂದು ಗಿಫ್ಟಿಗೆ ಸಪ್ರೇಟು.
ಹ್ಞೂ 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 ಹ್ಞೂ
ಅವರು ಬಂದು ಅವರು ಮಾತಾಡಿದ್ದು, ಅಯ್ಯೋ ನಾಗ್ ಈ ಡೈರೆಕ್ಟರ್, ಫಿಲ್ಮ್ ಡೈರೆಕ್ಟರ್ ನಮ್ಮ ಹತ್ರ ಇಷ್ಟೆಲ್ಲ ಇಷ್ಟು ಚೆನ್ನಾಗಿ ಮಾತಾಡ್ತಾರ, ಇಷ್ಟು ನನಗೆ ಕೈ ಹಿಂಗೆ ಶಿವರ್ ಆಗ್ತಿತ್ತು ಸೀರಿಯಸ್ಲಿ.
ಹ್ಞೂ
ಸೊ ಅವರು ಇನ್ನು ಫೋಟೋಸ್ ಎಲ್ಲ ಸಖತ್ತಾಗಿದೆ. ಆ ಪೇಂಟಿಂಗ್ ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಟಿದ್ದೀನಿ. ನನ್ನ ಪೇಂಟ್ ಫೋನ್ ಬಂತು ರಿಲೀಸ್ ಆಗಿದ್ದ ದಿನ, ನಮ್ಮ ಸರ್, ನಮ್ಮ ಆರ್ಟಿಸ್ಟು ಸುನಿ ಸುನಿಲ್ ಮಿಶ್ರಾ ಸರ್ ಅಂತ.
ಹಾಂ ಓಕೆ
ಸೊ ಅವ್ರಿಗೆ ಹೇಳ್ಬೇಕು, ನಾನು thank you ಹೇಳಬೇಕು ನನಗೆ ಆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸರ್ಗೆ. ಸೊ ಕಾಲ್ ಬಂದು ನಿಂದು ಫಿಲಮಲ್ಲಿ ಬರ್ತಿದೆ ನೋಡು, ಸರ್ ಯೂಸ್ ಮಾಡಿದ್ದಾರೆ ಅದನ್ನು ಅಂತಂದು.
ಹಾಂ
ನಾನು ಬಿಲೀವ್ ಮಾಡಿಲ್ಲ, ಸುಮ್ಮನೆ ಇರಿ ಸರ್, ಜೋಕ್ ಮಾಡಬೇಡಿ ಅಂತ.
ಹ್ಞೂ
ಆಮೇಲೆ ಫಿಲಮ್ ಕೂತ್ಕೊಂಡು ಯೂಟ್ಯೂಬಲ್ಲೂ ಸಹ ಹಾಕ್ಕೊಂಡು ಯಾವ ಮಿನಿಟಲ್ಲಿ ಬರ್ತಿದೆ ಅಂತ ಸೀರಿಯಸ್ಲಿ ಇವತ್ತಿಗೂ ಇದೆ ಅದು. ಅದೊಂದು ಆಸೆ ಇದೆ, ಸರ್ ಸಿಗಬೇಕು, ಅವ್ರ ಹತ್ರನೂ ಈ ಥರ ಮಾತಾಡಬೇಕು ಅಂತ, ಅವ್ರಿಗೆ ಹೇಳಬೇಕು ಅಂತ.
ಇಲ್ಲಲ್ಲ, ಸೂಪರ್. ಅಂದರೆ ನನ್ನ ಅವ್ರು ಹೇಗೆ ಅಂದರೆ, ನಾನೊಬ್ಬ ದೊಡ್ಡ ನಿರ್ ದೊಡ್ಡ ನಿರ್ದೇಶಕ, ನನ್ನ ಜೊತೆ ಇವರು, ನಾನು ಅವ್ರ ಜೊತೆ ಏನೋ ಸಂಪರ್ಕ ಇಟ್ಕೊಳ್ಳಲ್ಲ, ಇವ್ರ ಜೊತೆ ಸಂಪರ್ಕ ಇಟ್ಕೊಳ್ಳಲ್ಲ, ಆ ಥರ ಅಲ್ಲ. ಇವತ್ತರೆಗೂ ನಾನು ನಾವು ಕಾಲ್ ಮಾಡಿದ್ರೆ ತುಂಬ ಪ್ರೀತಿಯಿಂದ ಏನೋ ರೆಸ್ಪಾಂಡ್ ಮಾಡ್ತಾರೆ. ಬಾರೋ ಕೂತ್ಕೊಳ್ಳು ಮಾತಾಡುವ, ಅವಿವೇಕಿ ಅಂತಾರೆ. ತುಂಬ ಪ್ರೀತಿ ಅಂದರೆ ತುಂಬ ಪ್ರೀತಿಯಿಂದ ಕರಿಬೇಕು ಅಂದರೆ ಅವಿವೇಕಿ ಬಾರೋ ಅಂತಾರೆ.
ಓಕೆ,
ಅದು ಕೇಳೋಕ್ಕೆ ಚಂದ ಅವ್ರ ಬಾಯಿಂದ. So yeah, I am very very thankful ಅವ್ರಿಗೆ.
okay, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್ ಅದನ್ನು ಇಲ್ಲಿ ಕೂತ್ಕೊಂಡು ನಿಮ್ಮ ಹತ್ರನೇ ಶೇರ್ ಮಾಡ್ತೀನಿ, ಹೀರೋ ಹತ್ರನೇ ಶೇರ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ.
Very nice, thank you, thank you so much.
So ನನಗೂ ತುಂಬ ಹೆಮ್ಮೆ ಇದೆ ಹೇಳಬೇಕು ಅಂದರೆ, ನಮ್ಮ ತೇಜಸ್ವಿ ಅವ್ರದ್ದು ಪೇಂಟಿಂಗ್ ಮಾಡಿದ್ದೀನಲ್ಲ, ಅವರು ಡ್ರಾ ಸಖತ್ ಇಷ್ಟ ಆಯಿತು ಅದು.
ಹ್ಞೂ.